Praise the Lord. ಎಲ್ಲರಿಗೂ Jesus my life MS ಚಾನಲನ್ನು ನೋಡುತ್ತಿರುವಂಥ ನನ್ನೆಲ್ಲ ಸ್ನೇಹಿತರಿಗೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ. ಇವತ್ತು ಆಸನತ್ ಎಂಬ ಸ್ತ್ರೀಯ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ಹಾಗೆ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹೊಸದಾಗಿ ನೋಡುತ್ತಿರುವಂಥವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆದಷ್ಟು ನಿಮ್ಮ ಗ್ರೂಪ್ಗಳಲ್ಲೆಲ್ಲ ವಿಡಿಯೋ ಶೇರ್ ಮಾಡ್ಕೊಳ್ರಿ. ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನು ಮರೆಯಬೇಡ್ರಿ. ಜೊತೆಗೆ ಒಂದು ಲೈಕ್ ಕೊಡೋದನ್ನು ಮರೆಯಬೇಡಿರಿ. ಆಸನತ್ ಎಂಬ ಸ್ತ್ರೀಯ ಬಗ್ಗೆ ಈ ವಿಡಿಯೋನಲ್ಲಿ ನೋಡಲು ಹೋಗುತ್ತಿದ್ದೇವೆ. ಆಸನತ್ ಯಾಕೋಬನ ಪ್ರೀತಿಯ ಮಗನಾದ ಯೋಸೇಫನ ಹೆಂಡತಿ, ಓನ್ ಎಂಬ ಪ್ರಾಂತ್ಯಕ್ಕೆ ಸೇರಿದವಳು, ಐಗುಪ್ತಳು, ಸೂರ್ಯ ದೇವರ ಪುರೋಹಿತನ ಮಗಳು. ಈಕೆಯು ದೇವರ ಚಿತ್ತದ ಮೂಲಕ ಯೋಸೇಫನಿಗೆ ಹೆಂಡತಿಯಾದಳು. ಆಶೀರ್ವದಿಸಲ್ಪಟ್ಟವಳು ಆಗಿದ್ದಳು. ಮನಸ್ಸೆ ಮತ್ತು ಎಫ್ರಾಯೀಮ್ಗೆ ತಾಯಿ ಆಗಿದ್ದಳು. ಗಂಡನ ಆತ್ಮಿಕ ಜೀವಿತಕ್ಕೆ ಸಹಕರಿಸಿದಳು. ಈ ಆಸನತ್ ಸರಳ ಜೀವಿಯಾಗಿದ್ದಳು. ಈ ವಿಡಿಯೋನಲ್ಲಿ ಆಸನತ್ ಬಗ್ಗೆ ವಿವರವಾಗಿ ನೋಡೋಣ. ಕಡೆಯವರೆಗೂ ಸ್ಕಿಪ್ ಮಾಡದೆ ನೋಡಿರಿ. ಆಸನತ್ ಕುರಿತು ಮೊದಲನೆಯದಾಗಿ ಪೋಟಿಫರನ ಮಗಳು ಈ ಆಸನತ್ ಓನ್ ಎಂಬ ಪ್ರಾಂತ್ಯದವಳು. ಇದು ಐಗುಪ್ತ ದೇಶದಲ್ಲಿರುವ ಮಹಾಪಟ್ಟಣ. ಓನ್ ಎಂದರೆ ಸೂರ್ಯನು, ಇಲ್ಲವೆಂದರೆ ಬಲ ಎಂದರ್ಥ. ಪೋಟಿಫರ ಎಂದರೆ ಸೂರ್ಯದೇವನ ದಾನ ಎಂದರ್ಥ. ಆಸನತ್ ವಿಗ್ರಹ ಆರಾಧನೆ ಮಾಡುವವಳು. ಈಕೆಯ ತಂದೆಯು ಸೂರ್ಯ ದೇವರನ್ನು ಆರಾಧಿಸುವವರು. ನಾತ್ ಎಂದರೆ ಐಗುಪ್ತ ದೇಶದ ದೇವತೆಯ ಶಿಷ್ಯಳು ಎಂದರ್ಥ. ನಾತ್ ಎಂಬ ಐಗುಪ್ತ ದೇವತೆ ಇದ್ದಾಳೆ, ಆಕೆಯ ಶಿಷ್ಯಳು ಈ ಆಸನತ್. ಆಸನತ್ ಎಂದರೆ ಕೂಡ ಅನ್ಯ ದೇವತೆಯ ಹೆಸರು. ಆಸನತ್ ಎಂಬ ವ್ಯಕ್ತಿ ವಿಗ್ರಹಾರಾಧನೆ ಮಾಡುವವಳು. ಅಷ್ಟೇ ಅಲ್ಲ, ಯಾಜಕರ ಕುಟುಂಬದಿಂದ ಬಂದಿರುವವಳು. ಪೂಜೆಯ ವಿಷಯದಲ್ಲಿ ನೇಮ ನಿಷ್ಠೆಗಳಿಂದ ಬೆಳೆದಿದ್ದಳು. ಅಂತಹ ವ್ಯಕ್ತಿತ್ವವನ್ನು ಹೊಂದಿದವಳು. ಆದರೆ ದೇವರ ಚಿತ್ತವನ್ನು ಹಿಡಿದು ಅಂತಹ ವ್ಯಕ್ತಿ ಯೋಸೇಫನಿಗೆ ಹೆಂಡತಿಯಾಗಿ ಬಂದಳು. ವಿಗ್ರಹ ಆರಾಧನೆ ಮಾಡಿದಂತಹ ಆಸನತ್ ದೇವರ ಕೈಯಿಂದ ನಡೆಸಲ್ಪಟ್ಟಳು. ಯೋಸೇಫನಿಗೆ ಹೆಂಡತಿಯಾಗಿ ಆತ್ಮಿಕವಾಗಿ ಉನ್ನತ ಸ್ಥಾನಕ್ಕೆ ಬೆಳೆದು ಯೋಸೇಫನಿಗೆ ಈಕೆಯು ಸಹಕಾರಿಯಾಗಿ ಬೆಳೆಯಲು ಒಳ್ಳೆಯ ಮಹಿಳೆಯಾಗಿ ಇದ್ದಳು. ಇನ್ನು ಎರಡನೆಯದನ್ನು ನೋಡೋಣ. ಫಲ ನೀಡುವ ಕೊಂಬೆಗೆ ತೂಕ ಹೆಚ್ಚಾಗುವಂತೆ ಇದ್ದಳು ಆಸನತ್. ಯೋಸೇಫ್ ಎಂದರೆ ಫಲ ಕೊಡುವ ಕೊಂಬೆ. ಯಾಕೋಬನು ತಾನು ಅತ್ಯಧಿಕವಾಗಿ ಪ್ರೀತಿಸಿದ ಹೆಂಡತಿಯಾದ ರಾಹೇಲಳ ದೊಡ್ಡ ಮಗ ಯೋಸೇಫನು. ರಾಹೇಲಳ ವಿಜ್ಞಾಪನೆಯ ಫಲಿತಾಂಶವೇ ಯೋಸೇಫನು. ಯೋಸೇಫನು ಚಿಕ್ಕ ವಯಸ್ಸಿನಲ್ಲೇ ತನ್ನ ಅಣ್ಣಂದಿರ ಕೈಯಲ್ಲಿ ದ್ವೇಷಿಸಲ್ಪಟ್ಟನು. ಆತನ ಅಣ್ಣಂದಿರು ಆತನನ್ನು ಐಗುಪ್ತ ದೇಶದ ಮಿದ್ಯಾನರಿಗೆ ಮಾರಿಬಿಟ್ಟರು. ಅವರು ಫರೋಹನನ ಬಳಿಯಲ್ಲಿದ್ದ ದೊಡ್ಡ ಉದ್ಯೋಗಸ್ಥನಾದ ಪೋಟಿಫರನಿಗೆ ಮಾರಿದರು. ಐಗುಪ್ತ ದೇಶದಲ್ಲಿ ಗುಲಾಮನಂತೆ ಜೀವಿಸಿದರೂ ಕೂಡ ದೇವರಿಗೆ ನಂಬಿಕೆಯಾಗಿ ಜೀವಿಸಿದನು. ತನ್ನ ಯಜಮಾನನ ಹೆಂಡತಿ ಕೆಟ್ಟ ಕೆಲಸಕ್ಕೆ ಪ್ರೇರಣೆ ಮಾಡಿದರೂ ಕೂಡ ಆತನು ಅಂಗೀಕರಿಸಲಿಲ್ಲ. ನಾನು ಹೇಗೆ ಇಂಥ ಮಹಾ ದುಷ್ಕೃತ್ಯವನ್ನು ನಡೆಸಿ ದೇವರಿಗೆ ವಿರೋಧವಾಗಿ ಹೇಗೆ ಪಾಪ ಮಾಡಲಿ ಎಂದು ತನ್ನ ಯಜಮಾನನ ಹೆಂಡತಿಗೆ ಹೇಳಿದನು. ಆಕೆಯು ಹಾಗೆ ಮಾಡಿ ಯೋಸೇಫನನ್ನು ಸೆರೆಮನೆಯಲ್ಲಿ ಹಾಕಿಸಿದಳು. ಆದರೆ ಯೆಹೋವ ದೇವರು ಯೋಸೇಫನಿಗೆ ಜೊತೆಯಾಗಿದ್ದು ಆತನ ಮೇಲೆ ಕನಿಕರಪಟ್ಟು ಆ ಸೆರೆ ಯಜಮಾನನ ಮುಖಾಂತರ ದಯೆ ಸಿಗುವಂತೆ ಮಾಡಿದರು. ಸೆರೆಮನೆಯಲ್ಲಿ ಇದ್ದಾಗ ಯೋಸೇಫನು ಹೇಳಿದಂತಹ ಕನಸಿನ ಅರ್ಥವು ನೆರವೇರುವುದರ ಮೂಲಕ ಈ ಪಾನದಾಯಕನು ಫರೋಹನನಿಗೆ ಯೋಸೇಫನ ವಿಷಯವನ್ನು ಹೇಳಿದನು. ಯೋಸೇಫನು ಫರೋಹನನಿಗೆ ಆತನ ಕನಸಿನ ಅರ್ಥವನ್ನು ವಿವರಿಸಿದರಿಂದ ಯೋಸೇಫನನ್ನು ಉನ್ನತ ಸ್ಥಾನದಲ್ಲಿ ಇಟ್ಟನು. ಫರೋಹನನು ಯೋಸೇಫನಿಗೆ ಸಫ್ನತ್ ಪನೇಹ ಎಂದು ಹೆಸರಿಟ್ಟನು. ಆ ಹೆಸರಿನ ಅರ್ಥ ರಹಸ್ಯಗಳನ್ನು ಬಹಿರಂಗಪಡಿಸುವವನು ಎಂದರ್ಥ. ಆದರೆ ಯೋಸೇಫನು, ನನ್ನಲ್ಲಿ ಅಂತಹ ಸಾಮರ್ಥ್ಯವೇನೂ ಇಲ್ಲ, ಆದರೆ ದೇವರು ಫರೋಹನಿಗೆ ಶುಭಕರವಾದ ಉತ್ತರವನ್ನು ಕೊಡಬಲ್ಲನೆಂದು ಹೇಳಿದನು. ಆದರೆ ಕನಸಿನ ಅರ್ಥವನ್ನು ಹೇಳುವುದು ದೇವರಿಗೆ ಅಧೀನವಾಗಿದೆ ಎಂದು ಮೊದಲೇ ಯೋಸೇಫನು ಫರೋಹನಿಗೆ ತಿಳಿಸಿದನು. ತನ್ನ ಜೀವಿತವೆಲ್ಲವೂ ದೇವರ ಅಧೀನದಲ್ಲಿಯೇ ಇದೆ ಎಂದು ಫರೋಹನನ ಪರಿವಾರದವರ ಎಲ್ಲರ ಮುಂದೆ ಸಾಕ್ಷಿ ಕೊಟ್ಟನು. ಫರೋಹನನ ಸನ್ನಿಧಿಯಲ್ಲಿ ಕೆಲಸ ಮಾಡುವ ಪೋಟಿಫರನ ಮಗಳಾದ ಆಸನತ್ ಎಂಬಾಕೆಯನ್ನು ಅವನಿಗೆ ಮದುವೆ ಮಾಡಿಸಿದನು. ಈ ರೀತಿಯಾಗಿ ಆಸನತ್ ದೇವರಿಂದ ಆಶೀರ್ವದಿಸಲ್ಪಟ್ಟಳು. ಫಲ ಕೊಡುವ ಕೊಂಬೆಯಾಗಿದ್ದ ಯೋಸೇಫನ ಜೀವಿತದಲ್ಲಿ ಪಾಲುದಾರಳಾದಳು. ಇನ್ನು ಮೂರನೆಯದನ್ನು ನೋಡೋಣ. ತಾಯಿಯಾದ ಅನುಭವವನ್ನು ಹೊಂದಿಕೊಂಡಳು. ಮನಸ್ಸೇ ಹುಟ್ಟಿದಾಗ ಐಗುಪ್ತದಲ್ಲಿ ಬರಗಾಲ ಬರುವುದಕ್ಕೆ ಮುಂಚೆಯೇ ಯೋಸೇಫನಿಗೆ ಇಬ್ಬರು ಮಕ್ಕಳು ಹುಟ್ಟಿದರು. ಯೋಸೇಫನು ತನ್ನ ದೊಡ್ಡ ಮಗನಿಗೆ ಮನಸ್ಸೆ ಎಂದು ಹೆಸರಿಟ್ಟನು. ಚಿಕ್ಕ ಮಗನಿಗೆ ಎಫ್ರಾಯೀಮ್ ಎಂದು ಹೆಸರಿಟ್ಟನು. ಮನಸ್ಸೆ ಎಂದರೆ ದೇವರು ನನ್ನ ಎಲ್ಲ ಕಷ್ಟಗಳನ್ನು ಮರೆಸಿದ್ದಾನೆ ಎಂಬ ಅರ್ಥವನ್ನು ಹೊಂದಿದೆ. ಯೋಸೇಫನು ತನ್ನ ದುಃಖವನ್ನು ಮರೆತು ಹೋದನು. ಆಗ ಯೋಸೇಫನು ಹೇಳುತ್ತಾನೆ, ನನ್ನ ಎಲ್ಲ ಕಷ್ಟವನ್ನು ತಂದೆಯ ಮನೆಯವರನ್ನು ಮರೆತು ಬಿಡುವಂತೆ ದೇವರು ಮಾಡಿದ್ದಾನಲ್ಲ ಎಂದು ಹೇಳಿ ತನ್ನ ಜ್ಯೇಷ್ಠ ಪುತ್ರನಿಗೆ ಮನಸ್ಸೆ ಎಂದು ಹೆಸರಿಟ್ಟನು. ಯೋಸೇಫನು ತಾನು ಐಗುಪ್ತ ದೇಶದಲ್ಲಿ ಅನುಭವಿಸಿದ ಗುಲಾಮಗಿರಿ, ಪೋಟಿಫರನ ಹೆಂಡತಿ ಹಾಕಿದ ನಿಂದನೆ ಮತ್ತು ಸೆರೆಮನೆಯ ವಾಸ, ಈ ಎಲ್ಲವೂ ಕೂಡ ಎಷ್ಟೋ ಕೆಟ್ಟ ನೆನಪುಗಳು. ಆದರೆ ಯೋಸೇಫನು ಆಸನತ್ ಕೂಡ ಜೀವನ ನಡೆಸುವಾಗ ಎಲ್ಲವನ್ನು ಮರೆತು ಹೋದನು. ಹೆಂಡತಿಯ ಮುಖಾಂತರ ದುಃಖವನ್ನು ಮರೆತನು. ಆತನ ಪಿತೃವಾದ ಈಸಾಕನು ಕೂಡ ತನ್ನ ತಾಯಿಯಾದ ಸಾರಳ ಮರಣದಿಂದ ಅನುಭವಿಸಿದ ದುಃಖ ರೆಬೆಕ್ಕಳನ್ನು ಹೆಂಡತಿಯಾಗಿ ಬಂದ ಮೇಲೆ ಆಕೆಯನ್ನು ಪ್ರೀತಿಸಿ ತನ್ನ ತಾಯಿಯ ಸತ್ತ ದುಃಖವನ್ನು ಶಮನ ಮಾಡಿಕೊಂಡನು. ಎಂತಹ ಹೆಂಡತಿಯಿಂದ ಗಂಡನು ದುಃಖವನ್ನು ಮರೆಯುತ್ತಾನೆ ಎಂದರೆ ಹೆಂಡತಿಯು ಗಂಡನಿಗೆ ಸಹಕಾರಿಯಾಗಿ ಇರಬೇಕು. ಆದಿಕಾಂಡ 2ನೇ ಅಧ್ಯಾಯ 18ನೇ ವಾಕ್ಯದಲ್ಲಿ ಸ್ತ್ರೀಯನ್ನು ಸರಿಬೀಳುವ ಸಹಕಾರಿಯನ್ನು ಉಂಟು ಮಾಡಿದರು, ಹಾಗೆ ಇರಬೇಕು ಎಂದು ಹೇಳಿದರು. ಅಷ್ಟೇ ಅಲ್ಲ, ಮಕ್ಕಳನ್ನು ಸರಿಯಾದ ಮಾರ್ಗದಲ್ಲಿ ನಡೆಸಬೇಕು. ನೀತಿ ಕ್ರಿಯೆಗಳಿಗೆ ಸದೃಶರಾಗಿ, ರಕ್ಷಣೆಗೆ ಸದೃಶರಾಗಿ, ರಕ್ತವರ್ಣ ವಸ್ತ್ರಗಳನ್ನು ನಮ್ಮ ಮಕ್ಕಳು ಸಂಪಾದಿಸಿಕೊಳ್ಳುವ ರೀತಿಯಲ್ಲಿ ಬೆಳೆಸಿ ನಮ್ಮ ಜವಾಬ್ದಾರಿಯನ್ನು ನೆರವೇರಿಸಬೇಕು. ಆತ್ಮದ್ವೀಪವನ್ನು ಬೆಳಗಿಸಬೇಕು. ಉಪದೇಶಿಸುವ ತಾಯಿಯಾಗಿ ಇರಬೇಕು. ಈ ವಿಷಯದಲ್ಲಿ ಅನ್ನ ನಮಗೆ ತುಂಬ ಒಳ್ಳೆಯ ಮಾದರಿಯಾಗಿ ಕಾಣಿಸುತ್ತಾಳೆ. ಅಂತಹ ತಾಯಿಯನ್ನು ಮಕ್ಕಳು ಧನ್ಯರು ಎನ್ನುತ್ತಾರೆ. ಹೆಂಡತಿಯು ಗಂಡನಿಗೆ ಕೊಟ್ಟ ದಾನ, ಅದನ್ನು ಜಾಗರೂಕತೆಯಿಂದ ಪರಿಶೀಲಿಸಿರಿ. ನಮ್ಮ ಮನೆಯು ಶಾಂತಿಯಿಂದ ಅಲ್ಲೋಲ ಕಲ್ಲೋಲ ಆಗಬೇಕಾದರೂ, ಸಮಾಧಾನ ಸಂತೋಷದಿಂದ ಇರಬೇಕಾದರೂ ಸ್ತ್ರೀಯ ಪಾತ್ರ ಎಷ್ಟೋ ಮುಖ್ಯವಾಗಿರುತ್ತದೆ. ಯೋಸೇಫನು ತನ್ನ ಹೆಂಡತಿಯಾದ ಆಸನತ್ ಸಂಗಡ ಜೀವನ ಮಾಡುವಾಗ ತನ್ನ ಎಲ್ಲ ದುಃಖದ ದಿನಗಳನ್ನು ಮರೆತು ಹೋದನು. ಇಂತಹ ಸಾಕ್ಷಿಯನ್ನು ತನ್ನ ಕುಮಾರನ ಹೆಸರಿನಲ್ಲಿ ಗಮನಿಸಬಹುದು. ಮನಸ್ಸೇ ಎಂದರೆ ಮರೆತು ಹೋಗುವಂತೆ ಮಾಡುವುದು. ನಿಮ್ಮ ಗಂಡಂದಿರಿಗೆ ಉತ್ತಮವಾಗಿ ಇರುತ್ತಿದ್ದೀರಾ? ನಿಮ್ಮ ಕುಟುಂಬವನ್ನು ಕಟ್ಟುತ್ತಿದ್ದೀರಾ? ಆಲೋಚನೆ ಮಾಡಿರಿ. ಈಸಾಕ್, ರೆಬೆಕಾ, ಯೋಸೇಫ್, ಆಸನತ್ ರೀತಿಯೇ ಇರಬೇಕು ಎಂದು ನಿಮ್ಮ ಬಗ್ಗೆ ದೇವರಿಗೆ ಆಸೆ ಇದೆ. ಇನ್ನು ನಾಲ್ಕನೆಯದನ್ನು ನೋಡೋಣ. ಮತ್ತೆ ಎಫ್ರಾಯೀಮ್ ಹುಟ್ಟಿದಾಗ ಕೂಡ ತಾಯಿಯಾದ ಅನುಭವವನ್ನು ಹೊಂದಿಕೊಂಡಳು. ಎಫ್ರಾಯೀಮ್ ಎಂದರೆ ಅಭಿವೃದ್ಧಿ ಎಂದರ್ಥ. ಅನಂತರ ಆತನಿಗೆ ಸಂಕಟ ಬಂದ ದೇಶದಲ್ಲೇ ದೇವರು ಅಭಿವೃದ್ಧಿಯನ್ನು ದಯಪಾಲಿಸಿದ್ದಾನೆಂದು ಹೇಳಿ ಎರಡನೆಯ ಮಗುವಿಗೆ ಎಫ್ರಾಯೀಮ್ ಎಂದು ಹೆಸರಿಟ್ಟನು. ಒಬ್ಬ ವ್ಯಕ್ತಿ ಯಾವಾಗ ದೇವರಲ್ಲಿ ಅಭಿವೃದ್ಧಿ ಹೊಂದುತ್ತಾನೆ? ಯೇಸು ಕ್ರಿಸ್ತನು ಹೇಳುತ್ತಾರೆ, ನೀವು ಮೊದಲು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕಪಡಿರಿ, ಇವುಗಳ ಕೂಡ ಅವೆಲ್ಲವೂ ನಿಮಗೆ ದೊರಕುವುದು ಎಂದು ಹೇಳುತ್ತಾರೆ. ಯಾರು ಆಧ್ಯಾತ್ಮಿಕವಾಗಿ ಇದ್ದು ಯಾರು ದೇವರ ರಾಜ್ಯವನ್ನು ಕೋರಿಕೊಳ್ಳುತ್ತಾರೋ ಅವರು ಶಾರೀರಿಕವಾಗಿ ಕೂಡ ಅಭಿವೃದ್ಧಿ ಹೊಂದುತ್ತಾರೆ ಎಂದು ದೇವರು ಹೇಳುತ್ತಿದ್ದಾರೆ. ಆದರೆ ಆತನು ಬೆಳಕಿನಲ್ಲಿರುವಂತೆಯೇ ನಾವು ನಡೆದರೆ, ನಾವು ಒಬ್ಬರ ಸಂಗಡಲೊಬ್ಬರು ಅನ್ಯೋನ್ಯತೆಯಲ್ಲಿ ಇದ್ದರೆ ಅವರು ಅಭಿವೃದ್ಧಿ ಹೊಂದುತ್ತಾರೆ. ಆದುದರಿಂದ ನೀವು ಕರ್ತನಾದ ಯೇಸುವೆಂಬ ಕ್ರಿಸ್ತನನ್ನು ಅಂಗೀಕರಿಸಿದಂತೆಯೇ ಆತನಲ್ಲಿದ್ದವರಾಗಿ ನಡೆದುಕೊಳ್ಳಿರಿ, ಜ್ಞಾನವುಳ್ಳವರಾಗಿ ನಡೆದುಕೊಳ್ಳಿರಿ. ತಂದೆಯನ್ನು ಸಂತೋಷಪಡಿಸುವವರು ಅಭಿವೃದ್ಧಿ ಹೊಂದುತ್ತಾರೆ ಎಂದು ಯೇಸು ಕ್ರಿಸ್ತನು ಹೇಳುತ್ತಿದ್ದಾರೆ. ಬೈಬಲ್ ಹೇಳುತ್ತದೆ, ಸ್ಥಿರವಾಗಿ ಇರುವವರು, ಜ್ಞಾನವುಳ್ಳವರಾಗಿ ನಡೆದುಕೊಳ್ಳುವವರು ದೇವರನ್ನು ಸಂತೋಷಪಡಿಸುವವರು ಕೂಡ ಅಭಿವೃದ್ಧಿ ಹೊಂದುತ್ತಾರೆ. ದೇವರಲ್ಲಿ ಸ್ಥಿರವಾಗಿ ನಿಂತು ಆತನನ್ನು ಸಂತೋಷಪಡಿಸಿ ಇತರರಿಗೆ ಬೆಳಕಾಗಿ ಇರಬೇಕು ಎಂಬುದೇ ದೇವರ ಕೋರಿಕೆ. ಆಸನತ್ ಎಂಥ ಒಳ್ಳೆಯ ಸಾಕ್ಷಿಯಾಗಿ ಇದ್ದಳು. ಯೋಸೇಫನು ಅಭಿವೃದ್ಧಿ ಹೊಂದುವುದಕ್ಕೆ ಪಾಲುದಾರಳು ಆಗಿದ್ದಾಳೆ, ಇದಕ್ಕೆ ಸಹಕಾರಿಯಾಗಿ ಇದ್ದಾಳೆ. ನಾವು ಯಾವುದನ್ನು ಬಿತ್ತುತ್ತೇವೋ ಅದೇ ಬೆಳೆಯನ್ನು ಕೊಯ್ಯುತ್ತೇವೆ ಎಂದು ದೇವರು ಯಾವಾಗಲೂ ನಮ್ಮನ್ನು ಎಚ್ಚರಿಸುತ್ತಿದ್ದಾರೆ. ಮೋಸ ಹೋಗಬೇಡಿರಿ, ದೇವರು ತಿರಸ್ಕಾರ ಸಹಿಸುವವನಲ್ಲ. ಮನುಷ್ಯನು ತಾನು ಏನು ಬಿತ್ತುತ್ತಾನೋ ಅದನ್ನೇ ಕೊಯ್ಯುವನು ಎಂದು ಗಲಾತ್ಯದವರಿಗೆ ಬರೆದ ಪತ್ರಿಕೆ ನಮಗೆ ಎಚ್ಚರಿಸುತ್ತದೆ. ಯೋಸೇಫನು ತನ್ನ ವೈವಾಹಿಕ ಜೀವನದಲ್ಲಿ ಕೂಡ ದೇವರನ್ನು ಸೇವಿಸಿದನು. ಪುರೋಹಿತನ ಮಗಳು ಆಗಿದ್ದರೂ ಕೂಡ ಆಸನತ್ ದೇವರನ್ನು ಸೇವಿಸಲು ಬಂದಳು. ಯೋಸೇಫನ ಸಂಗಡ ಅನ್ಯೋನ್ಯತೆಯಿಂದ ವೈವಾಹಿಕ ಜೀವಿತವನ್ನು ಕಳೆದಳು. ಯೋಸೇಫನು ಆತನ ಹಿಂದಿನ ಜೀವಿತವನ್ನು ಮರೆತು ಹೋದನು, ಅಭಿವೃದ್ಧಿ ಹೊಂದಿದನು. ಹೆಂಡತಿಯರಿಂದ ದಾರಿ ತಪ್ಪಿ ಹೋಗಿರುವ ಗಂಡಂದಿರು ಅನೇಕರು ಇದ್ದಾರೆ. ನಾವು ಪರಿಶುದ್ಧ ಗ್ರಂಥದಲ್ಲಿ ಕೂಡ ಅಂತಹವುಗಳನ್ನು ನೋಡುತ್ತೇವೆ. ಅಂತಹ ಪರಿಸ್ಥಿತಿಯಲ್ಲಿ ಇದ್ದಂತಹ ಆಸನತ್ ಎಂಬ ಒಳ್ಳೆಯ ವ್ಯಕ್ತಿ, ಕುಟುಂಬವನ್ನು ಕಟ್ಟಿರುವಂತಹ ವ್ಯಕ್ತಿಗಳು ನಮಗೆ ಮಾದರಿಯಾಗಿದ್ದಾರೆ. ಯೋಸೇಫನ ಆತ್ಮಿಕ ಜೀವನಕ್ಕೆ ಕೊಡಲಿ ಪೆಟ್ಟು ಆಗದೆ ಆತನ ಅಭಿವೃದ್ಧಿಗೆ ಪಾಲುದಾರಳು ಆಗಿದ್ದಳು. ಆಸನತ್ ನಮಗೆ ಒಳ್ಳೆಯ ಮಾದರಿ. ಈ ಒಂದು ವಿಷಯ ಆಸನತ್ ಯೋಸೇಫನ ಕುರಿತು. ನೀವು ನಿಮ್ಮ ಮನೆಯನ್ನು ಕಟ್ಟಿಕೊಳ್ಳಬೇಕೆಂದು, ನಿಮ್ಮ ಹೆಂಡತಿಯರ ಸಂಗಡ ನಿಮ್ಮ ಗಂಡಂದಿರ ಸಂಗಡ ಅನ್ಯೋನ್ಯತೆಯಿಂದ ಸಂಸಾರವನ್ನು ಮಾಡಬೇಕೆಂದು ಮತ್ತು ಉತ್ತಮವಾದ ಅಭಿವೃದ್ಧಿ ಹೊಂದಬೇಕೆಂದು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸುತ್ತಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರೆಯಬೇಡಿರಿ. ಇತರರಿಗೂ ಶೇರ್ ಮಾಡಿ. ನೀವು ಕೊಡುವ ಒಂದು ಲೈಕಿಂದ ಇತರರಿಗೂ ನೋಡಲು ಸಹಾಯವಾಗುತ್ತದೆ. ಮತ್ತೊಂದು ಅದ್ಭುತವಾದ ಅಂಶದೊಂದಿಗೆ ನಿಮ್ಮ ಬಳಿಗೆ ಬರಲು ಪ್ರಯತ್ನ ಮಾಡುತ್ತೇನೆ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.